ಸ್ವಾಮಿಯೇ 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 ಸುಧನೇ ಗುರುವೇ ಗುರುನಾಥನೇ ಅಯ್ಯಪ್ಪನೇ ಸೋದರನೇ ವಾಸನೇ ಪ್ರಿಯನೇ ಬ್ರಹ್ಮಚಾರ್ಯೇ ಬ್ರಹ್ಮಚಾರ್ಯೇ ಇಲ್ಲಾದ ಐನಂಗಾಣ ಭಗವಾನೇ ಹೋಯಿ ಕೊಂಡೆತ್ತಿಗಣ ಭಗವಾನೇ നല്ല കൊണ്ടറാണ് ಭಗವಾನೇ ಅಭಿಷೇಕ ಪ್ರಿಯನೇ ಅಭಿಷೇಕ ಪ್ರಿಯನೇ ಅಭಿಷೇಕ ಪ್ರಿಯನೇ ಪರಿಮಳ ಪ್ರಿಯನೇ ಅಭಿಷೇಕ ಪ್ರಿಯನೇ ಅಭಿಷೇಕ ಪ್ರಿಯನೇ ಅಭಿಷೇಕ ಅಪರಾಧಂಕಾತರ್ಚೇಣ ಭಗವಾನೇ ಅನ್ನದಾನ ಪ್ರಭುವೇ ಜಮಾಯ ಒಂದು ಓಂ ಶ್ರೀ.
ಫಸ್ಟಿಗೆ ನಮಗೆ ಏನಿಲ್ಲ, ಬರೀ ಚಿಕ್ಕವರು ಇರುವಾಗ ಅವರು ಬರ್ತಿದ್ರು. ಈಗ ಕಳೆದ ವರ್ಷ ಸಾಧಾರಣ ಒಂದು ಮೂರು ನಾಲ್ಕು ಶರಣೆಲ್ಲ ಕರೀತಿದ್ರು. ನಾವೀಗ ಫಸ್ಟಿಗೆ ಕರೆಯುವಾಗ ಈಗೊಂದು ಏಳೆಂಟು ಹತ್ತು ಹತ್ತು ಕರೀತಾರೆ. ಕೆಲವು ಅರ್ಥ ಆಗ್ತದೆ, ಕೆಲವು ಅರ್ಥ ಆಗಲ್ಲ. ಅಂದರೆ ಕ್ರಮೇಣವಾಗಿ ಅಯ್ಯಪ್ಪನ ಆಶೀರ್ವಾದದಿಂದ ಬರ್ಬೋದಂತ ನಮ್ಮೊಂದು ಅನಿಸಿಕೆ. ಅಷ್ಟೇ, ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದೆ.
ಇಂಥದ್ದು ಬೇರೆ ಇಲ್ಲಿ ನಡೆದಿದೆಯಾ?
ಇಲ್ಲಿ ಅಂದರೆ ಈಗ ಗುರುಸ್ವಾಮಿ ಹೇಳಿದ್ರಲ್ಲ, ಇಂಥ ಪವಾಡಗಳೆಲ್ಲ ಪುತ್ತೂರಲ್ಲಿ ತುಂಬ ಇದೆ, ಒಂದು ನಾಲ್ಕೈದು ಎರಡು ಒಂದು ಹೇಳಿದ್ರಲ್ಲ ಅವಾಗ. ಅದೇ ಬೇರೆ ನಮ್ಮ ನಮ್ಮ ಬಿರಿಯಲ್ಲಿ ನಮ್ಮದೊಂದು ವರ್ಷದಲ್ಲಿ ಒಂದು ನಲವತ್ತು ಜನ ನಲವತ್ತೈದು ಜನ ಇದ್ದೇವೆ ನಮ್ಮ ಬ್ಯಾಚಲ್ಲಿ. ಫಸ್ಟಿಗೆ ಇನ್ಸಿಡೆಂಟ್ ಆಗಿದ್ದು ಶುರುವೇ ನೋಡಬೇಕಿನ್ನು.
ನಿಮ್ಮ ಹೆಸರು?
ಅಂದರೆ ಎರಡು ವರ್ಷಕ್ಕೆ ಈಗ ಇವರು ಹೇಳಿದಾಗೆ ಮೂರನೇ ವರ್ಷಕ್ಕೆ ಜಾಸ್ತಿ ಬರ್ಬೋದಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
ನಿಮ್ಮ ಹೆಸರು?
ಹರೀಶ್ ಅಂತೇಳಿ.
ಇದು ಬೊಕ ಕಾರಂಜಿ ಬೊಕ ವಿಷಯ ಬೊಕ ವಿಷಯ ಮತ್ತೆ ಕಾರಂಜಿ ಬೊಕ ಬಾಲೆಗ್ ಸ್ವಲ್ಪ ಮಾತಾಡ್ತದೆ ಬೊಕ.
ಮೊದಲು ಏನು ಗೊತ್ತಿಲ್ವಾ? ಇದು ಜೋರು ಮಾತಾಡಿ, ಜೋರು ಮಾತಾಡಿ.
ಸ್ವಲ್ಪ ಜೋರು ಮಾತಾಡಿ ಅಂತ, ಜೋರು ಮಾತಾಡಲಿ.
ಜೋರು ಮಾತಾಡ್ಲೆ. ದುಮ್ಮು ದುಮ್ಮು ಬತ್ತ ಹೋಯ್ತಲ್ಲ ಪಾತಾರ ಇಜ್ಜಿ ಇತ್ತೆ ಬರ್ಪುಂಡು ಕಡಿ ಸರ್ತಿ ಒಂತೆ ಬತ್ತಂದು ಇತ್ತೆ ಜಾಸ್ತಿ ಬರ್ಪುಂಡು ಅದಾ ಅದ ಬೈಡ್ ಪಾತಾರ್ಲೆ.
ಜಾಸ್ತಿ ಹಾ ಜಾಸ್ತಿ.
ಹಾಂ ಬತ್ತನ.
ಸ್ವಾಮಿ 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 ಪಿಲಾನೆ ಸ್ವಾಮಿ ತನಿಯೇ ಅಲ್ಲಪ್ಪ ಸ್ವಾಮಿ ಗಣಪತಿ ತಿತ್ತಣ್ಣೆ ಅಲ್ಲಪ್ಪ ಸ್ವಾಮಿ ಜೋಕಿಯೇ ಗಣಪತಿ ಮಂಗಳೇಶ್ವರಿ ತನಿಯೇ ಅಲ್ಲಪ್ಪ ಸ್ವಾಮಿ ಜೋಕಿಯೇ ಜೋಕಿಯೇ ಪಿಲಾನೆ ಪಿಲಾನೆ ಸ್ವಾಮಿ ಸ್ವಾಮಿ ಸ್ವಾಮಿ.
ಹಾಂ,
ನಿಮ್ಮ ಹೆಸರೆಂತ?
ಪ್ರಸನ್ನ.
ಎರಡು ವರ್ಷ ಆಯಿತು ಮಾಲೆ ಹಾಕಿ. ಕಳೆದ ಸಲ ಸ್ವಲ್ಪ ಮಾತಾಡ್ಲಿಕ್ಕೆ ಬರ್ತಾಯಿತ್ತು, ಈ ಸ್ವಲ್ಪ ಜಾಸ್ತಿ ಬರಲಿಕ್ಕೆ ಶುರುವಾಗಿದೆ. ಸ್ವಲ್ಪ ಈ ವರ್ಷ ಮಲೆ ಮೆಟ್ ಮೆಟ್ಟಿ ಹೋಗುವಾಗ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹೇಗಿದ್ದ ಬರುವಾಗ ಹೇಗೆ ಮಾತಾಡ?
ಬರುವಾಗ ಮಾತಾಡಲಿಕ್ಕೆ ಕೈ ಭಾಷೆ ಮಾಡ್ತಾಯಿದ್ರು, ಈಗ ಕೈ ಭಾಷೆ ಎಲ್ಲ ಮಾತಾಡ್ತಾರೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಮಾತಾಡೋದು ಈಗ ಎರಡು ವರ್ಷದಲ್ಲಿ. ಈ ಸಲ ಮಲೆ ಚೌಟಿಗೆ ಹೋಗುದು, ಆ ಮಲೆ ಚೌಟಿ ಹೋಗುವಾಗ ಈ ಸಲ ಬಾಯಿ ಬರ್ಬೋದು ಅಂತ ನಮ್ಮ ಅನಿಸಿಕೆ ಅಲ್ಲ, ಅವನ ಇಚ್ಛೆ ಅಯ್ಯಪ್ಪಂದು.
ಅಂದ್ರೆ ಎಷ್ಟನೇ ವರ್ಷ ಮಾಲೆ ಹಾಕಿದ್ದು?
ಇದು ಎರಡನೇ ವರ್ಷ.
ನಿಮ್ಮ ಅನುಭವದಲ್ಲಿ ಇಂಥದ್ದು ಆಗಿದೆ ಏನಾದ್ರು?
ಎಷ್ಟು ಆಗಿದೆ. ಇಲ್ಲಿ ಸುಮಾರು ಜನ ಗಾಡಿಯಲ್ಲಿ ಹೋಗ್ತಾ ಇದ್ದವರು, ಅವರಿಗೆ ಕಾಲು ಬಂದದ್ದುಂಟು. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಲಾಟ್ರಿ ಟಿಕೆಟ್ ಮಾರ್ತಾಯಿದ್ರು ಒಬ್ಬರು, ಅವ್ರಿಗೆ ಬಂದೆ. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಗಣೇಶ್ ಅಂತ ಒಬ್ಬರು ಇದ್ದರು, ಅವರಿಗೆ ಕಣ್ಣು ಕಾಣ್ತಾ ಇಲ್ಲ ಆಯಿತು, ಕಣ್ಣು ಬಂದಿದೆ. ಇದು ನನಗೆ ಗೊತ್ತಿದ್ದ ವಿಷಯ.
ನಿಮ್ಮ ಹೆಸರು?
ನನ್ನ ಹೆಸರು ಮಾಧವ್ ಅಂತ ಹೇಳಿ.